ಹೊಳಲ್ಕೆರೆ ಪಟ್ಟಣದ ತಾಲೂಕಾ ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಅಧ್ಯಕ್ಷತೆಯಲ್ಲಿ ಶ್ರೀ ದಿನೇಶ್ ಗೂಳಿಗೌಡ, ರಾಜ್ಯ ಉಪಾಧ್ಯಕ್ಷರು, ವಿಧಾನ ಪರಿಷತ್ ಸದಸ್ಯರು, ಪಂಚ ಗ್ಯಾರಂಟಿ ಯೋಜನೆ ಸಂಬಂಧಪಟ್ಟಂತೆ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾದ ಶಿವಣ್ಣ, ಉಪಾಧ್ಯಕ್ಷರು ಮೈಲಾರಪ್ಪ, ತಾಲೂಕಾ ಅಧ್ಯಕ್ಷರು ಹನುಮಂತಪ್ಪ, ಜಿಲ್ಲಾ ಪಂಚಾಯಿತಿ ಯೋಜನೆಗಳ ಸದಸ್ಯರುಗಳಾದಂತಹ ಶಿವಕುಮಾರ್ ಪಿ ಆರ್, ಮಧು ಪಾಳೇಗೌಡ್ರು, ತಾಲೂಕಾ ಗ್ಯಾರಂಟಿ ಯೋಜನೆಯ ಸಮಿತಿ ಸದಸ್ಯರುಗಳಾದ ಎಸ್ ಕೆ ರಂಗಸ್ವಾಮಿ, ಲೋಹಿತ್ ಕುಮಾರ್, ರಮೇಶ್, ಪುರುಷೋತ್ತಮ್, ಹೇಮಂತ್ ಹೇಮಂತ್ ಗೌಡ, ಶ್ರೀಮತಿ ಲಕ್ಷ್ಮಿ ಮತ್ತು ನಾಗರಾಜ್, ಅಬ್ದುಲ್ ಕಲಾಂ, ಮಲ್ಲೇಶ್, ತಾಲೂಕಿನ ಎಲ್ಲ ಗ್ಯಾರಂಟಿ ಸರ್ವ ಸದಸ್ಯರುಗಳು, ತಾಲೂಕಾ ಪಂಚಾಯಿತಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತಹ ಶಿವಪ್ರಕಾಶ್ ಎಸ್, ತಾಲೂಕಾ ಪಂಚಾಯತ್ ಯೋಜನಾಧಿಕಾರಿಗಳಾದಂತಹ ಸುರೇಶ್ ಇ ಇಇಒ ಶ್ರೀಮತಿ ರುದ್ರಮ್ಮ, ತಾಲೂಕಾ ಪಂಚಾಯತ್ ಸಿಬ್ಬಂದಿಗಳಾದ ಮಹೇಶ್ ಕೆಬಿ, ಇಂಜಿನಿಯರ್ ವಿರೂಪಾಕ್ಷಪ್ಪ, ಆಹಾರ ಇಲಾಖೆ ಅಧಿಕಾರಿ ಲಿಂಗರಾಜ್, ಶಿಶು ಪಾಲನಾ ಅಧಿಕಾರಿ, ಜಿಲ್ಲಾ ಉದ್ಯೋಗ ವಿನಿಮಯ ಅಧಿಕಾರಿಗಳು ಭಾಗಿಯಾಗಿದ್ದರು. ವರದಿ ನಾಗರಾಜ್ ಕೆ.
ಕರ್ನಾಟಕ ಸರ್ಕಾರ ಏನು ನಮ್ಮ ನಾಯಕರಾದಂಥ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪ ರಾಜ್ಯದ ಜನರಿಗೆ ಏನು ಒಂದು ವಾಗ್ದಾನವನ್ನು ಕೊಟ್ಟಿದ್ರು, ಆ ವಾಗ್ದಾನವನ್ನು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ಜಾರಿ ಮಾಡುವ ಮುಖಾಂತರ ಈ ಐದು ಪಂಚ ಗ್ಯಾರಂಟಿಗಳನ್ನು ಯಶಸ್ವಿಯಾಗಿ ರಾಜ್ಯದಲ್ಲಿ ಜಾರಿ ಮಾಡಿದ್ದಾರೆ. ಇವಾಗ ಗೃಹಲಕ್ಷ್ಮಿ ಯೋಜನೆಯಲ್ಲಿ ರಾಜ್ಯದಲ್ಲಿ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷದ ಹನ್ನೆರಡು ಸಾವಿರ ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿಯನ್ನು ನಮ್ಮ ಸರ್ಕಾರ ಈಗಾಗಲೇ ಇಪ್ಪತ್ನಾಲ್ಕು ಕಂತುಗಳನ್ನು ಒಬ್ಬ ಮಹಿಳೆಗೆ ನಲವತ್ತೆಂಟು ಸಾವಿರ ನಲವತ್ತೆಂಟು ಸಾವಿರ ಹಣವನ್ನು ಅವ್ರ ಖಾತೆಗೆ ನೇರವಾಗಿ ಹಾಕಿದೆ. ಅದೇ ರೀತಿ ಹೊಳಲ್ಕೆರೆಯಲ್ಲೂ ಕೂಡ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಐವತ್ತೊಂದು ಸಾವಿರದ ಮುನ್ನೂರ ತೊಂಬತ್ಮೂರು ಮಹಿಳೆಯರಿಗೆ ಇನ್ನೂರ ಹನ್ನೊಂದು ಕೋಟಿ ಇಪ್ಪತ್ತ್ಮೂರು ಲಕ್ಷ ಹಣವನ್ನು ನೇರವಾಗಿ ಅವ್ರ ಖಾತೆಗೆ ಜಮೆಯನ್ನು ಮಾಡಿದ್ದಾರೆ. ಎರಡನೇದು ಗೃಹಜ್ಯೋತಿ ಯೋಜನೆ, ಇನ್ನೂರು ಯೂನಿಟ್ಟು ವಿದ್ಯುತ್ತನ್ನು ಉಚಿತವಾಗಿ ಕೊಡ್ತಕ್ಕಂಥದ್ದು. ಹೊಳಲ್ಕೆರೆಯಲ್ಲಿ ನಲವತ್ತೈದು ಸಾವಿರದ ಎಂಟುನೂರ ತೊಂಬತ್ತೇಳು ಮನೆಗಳಿಗೆ ಸುಮಾರು ಹತ್ತೊಂಬತ್ತು ಕೋಟಿ ಆರು ಲಕ್ಷ ರೂಪಾಯಿ ಇದುವರೆಗೆ ಆ ಫಲಾನುಭವಿಗಳ ಪರವಾಗಿ ಸರ್ಕಾರ ಎಲ್ಲ ಎಸ್ಕಾಮು ಚೆಸ್ಕಾಮ್ಗಳಿಗೆ ಕೊಟ್ಟಿದೆ. ಇನ್ನು ರಾಜ್ಯ ಮಟ್ಟದಲ್ಲಿ ಒಂದು ಕೋಟಿ ಅರವತ್ತೇಳು ಲಕ್ಷ ಮನೆಗಳಿಗೆ ಉಚಿತವಾದಂಥ ವಿದ್ಯುತ್ತನ್ನು ನಮ್ಮ ಸರ್ಕಾರ ನೀಡಿದೆ. ಇದ್ರ ಬಾಬ್ತು ಕಳೆದ ಯೋಜನೆ ಪ್ರಾರಂಭ ಆದಾಗಿಂದ ಇಲ್ಲಿವರೆಗೆ ಸುಮಾರು ಇಪ್ಪತ್ತೊಂದೂವರೆ ಸಾವಿರ ಕೋಟಿ ಹಣ ಈ ಗೃಹಜ್ಯೋತಿ ಯೋಜನೆಗೆ ನಮ್ಮ ಸರ್ಕಾರ ಖರ್ಚು ಮಾಡಿದೆ. ಮೂರನೇದು ಶಕ್ತಿ ಯೋಜನೆ. ಶಕ್ತಿ ಯೋಜನೆಯಲ್ಲಿ ಐವತ್ಮೂರು ಲಕ್ಷ ಉಚಿತವಾದಂಥ ಟಿಕೆಟನ್ನು ಹೊಳಲ್ಕೆರೆ ತಾಲೂಕಿನಲ್ಲಿ ಮಹಿಳೆಯರು ಪಡೆದಿದ್ದಾರೆ. ಅದರ ಮೌಲ್ಯ ಇಪ್ಪತ್ತೊಂದು ಕೋಟಿ ಇಪ್ಪತ್ತೊಂದು ಲಕ್ಷ, ಕರೆಕ್ಟ್?
ಹೌದು ಸರ್, ಇಪ್ಪತ್ತೊಂದು ಕೋಟಿ ಇಪ್ಪತ್ತೈದು ಲಕ್ಷ.
ಇಪ್ಪತ್ತೊಂದು ಲಕ್ಷ ಹಣ ಖರ್ಚಾಗಿದೆ. ಯುವ ನಿಧಿನಲ್ಲೂ ಒಂದು ಸಾವಿರದ ಎಂಬತ್ತೊಂಬತ್ತು, ರಾಜ್ಯದಲ್ಲಿ ಶಕ್ತಿ ಯೋಜನೆಯಲ್ಲಿ ಆರುನೂರ ಐವತ್ತು ಕೋಟಿ ಉಚಿತವಾದಂಥ ಟಿಕೆಟನ್ನು ನಮ್ಮ ಮಹಿಳೆಯರು ಪಡೆದಿದ್ದಾರೆ. ಅದಕ್ಕೆ ಸುಮಾರು ಹದಿನಾರೂವರೆ ಸಾವಿರ ಕೋಟಿ ಹಣ ಖರ್ಚಾಗಿದೆ. ಆ ಮಹಿಳೆಯರ ಪರವಾಗಿ ನಮ್ಮ ಸರ್ಕಾರ ಎಲ್ಲ ನಿಗಮಗಳಿಗೆ ಪಾವತಿಯನ್ನು ಮಾಡಿದೆ. ಯುವ ನಿಧಿ ಯೋಜನೆಯಲ್ಲೂ ಕೂಡ ಹೊಳಲ್ಕೆರೆಯಲ್ಲಿ ಒಂದು ಸಾವಿರದ ಎಂಬತ್ತೊಂಬತ್ತು ನಿರುದ್ಯೋಗಿ ಪದವೀಧರರು ಮತ್ತು ಡಿಪ್ಲೊಮಾ ಪದವೀಧರರಿಗೆ ಹಣವನ್ನು ಸುಮಾರು ಇದುವರೆಗೆ ಮೂರು ಕೋಟಿ ಏಳು ಲಕ್ಷ ಹಣವನ್ನು ಅವರ ಖಾತೆಗೆ ನೇರವಾಗಿ ಹಾಕಲಾಗಿದೆ. ರಾಜ್ಯದಲ್ಲಿ ಎರಡು ಲಕ್ಷದ ಎಂಬತ್ತೆಂಟು ಸಾವಿರ ನಿರುದ್ಯೋಗಿ ಪದವೀಧರರು ಮತ್ತು ಡಿಪ್ಲೊಮಾ ಪದವೀಧರರಿಗೆ ಏಳ್ನೂರ ಎಂಬತ್ತೆಂಟು ಕೋಟಿ ಹಣವನ್ನು ಇದುವರೆಗೆ ನಮ್ಮ ಸರ್ಕಾರ ಅವರ ಖಾತೆಗೆ ಹಾಕಿದೆ. ಒಟ್ಟಾರೆ ಪಂಚ ಗ್ಯಾರಂಟಿ ಯೋಜನೆ ಪ್ರಾರಂಭ ಆದಾಗಿಂದ ಇಲ್ಲಿವರೆಗೆ ಒಂದು ಲಕ್ಷದ ಹತ್ತು ಸಾವಿರ ಕೋಟಿ ಹಣವನ್ನು ಈ ಐದು ಗ್ಯಾರಂಟಿ ಯೋಜನೆಗಳಿಗೆ ರಾಜ್ಯ ಸರ್ಕಾರ ವ್ಯಯವನ್ನು ಮಾಡಿದೆ. ವಿರೋಧ ಪಕ್ಷಗಳು ಹೇಳ್ತಾರೆ, ಏನು ಗ್ಯಾರಂಟಿ ಕೊಟ್ಟಿರೋದ್ರಿಂದ ಅಭಿವೃದ್ಧಿಗೆ ಹಣ ಇಲ್ಲ ಅಂತ. ಅಭಿವೃದ್ಧಿಗಾಗಿಯೇ ಬಜೆಟಲ್ಲಿ ಒಂದು ಲಕ್ಷದ ಮೂವತ್ತಾರು ಸಾವಿರ ಕೋಟಿ ಹಣವನ್ನು ನಮ್ಮ ಮುಖ್ಯಮಂತ್ರಿಗಳು ಇಟ್ಟಿದ್ದಾರೆ. ಎಲ್ಲ ಶಾಸಕರು ಕೂಡ ಅಭಿವೃದ್ಧಿಗೆ ಹಣ ಹಾಕ್ತಾ ಇದ್ದಾರೆ. ನಮ್ಮ ವಿರೋಧಿಗಳು ಆ ರೀತಿ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ನೀವು ಸೋಷಿಯಲ್ ಮೀಡಿಯಾ ಅಧ್ಯಕ್ಷರು ತಾನೇ ನೀವು, ಸಾಮಾಜಿಕ ಜಾಲತಾಣ ಇವೆಲ್ಲವನ್ನು ಕೂಡ ನೀವು ಪ್ರತಿ ತಿಂಗಳು ಹಾಕ್ಬೇಕು. ಎಷ್ಟು ಫಲಾನುಭವಿಗಳಿಗೆ ಯುವ ನಿಧಿನಲ್ಲಿ ಎಷ್ಟು ಜನ ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟಾಗ ಅಧ್ಯಕ್ಷರು ಒಂದು ಬೈಕ್ ತಗೊಬೇಕು, ಉಪಾಧ್ಯಕ್ಷರು ತಗೋಬೇಕು, ಪ್ರಕರಣಗಳು ನೀವು ಹಾಕಬೇಕು, ಪ್ರತಿಯೊಂದು ಬೀದಿಯಲ್ಲೂ ಕೂಡ ಪ್ರಚಾರವನ್ನು ಮಾಡಬೇಕು. ಮಹಿಳೆಯರು, ಮಹಿಳಾ ಫಲಾನುಭವಿಗಳಿದಾರಲ್ಲ, ಈ ಗ್ಯಾರಂಟಿ ಯೋಜನೆ ಈಗ ಮಾಲಾ ಮತ್ತು ಏನೊಂದು ಹೇಳಿದ್ರಲ್ಲ ಅನಿತಾ, ಆ ಥರದವ್ರನ್ನ ನೀವು ಇಂಟ್ರೂವ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಬೇಕು ಆ ಥರ ಮಹಿಳೆಯರನ್ನ. ಜೊತೆಗೆ ಅಧ್ಯಕ್ಷರ ಜೊತೆಯಲ್ಲಿ ಎಲ್ಲಿ ಎಲ್ಲಿ ಕಾರ್ಯಕ್ರಮಗಳಿರ್ತದೆ, ಯೂತ್ ಕಾಂಗ್ರೆಸ್ಸು ಮತ್ತೊಂದು ಮತ್ತೊಂದನ್ನೆಲ್ಲ ನೀವು ಹೋಗಿ ಮಾಡಬೇಕಾಗ್ತದೆ. ಒಟ್ಟಾರೆ ತಾವು ಹೇಳ್ದಂಗೆ ಎಲ್ಲ ಸದಸ್ಯರು ಇವು ಜನಮುಖಿಯಾದಂಥ ಒಂದು ಕಾರ್ಯಕ್ರಮಗಳು, ಇವು ನಿಲ್ಲಿಸೋ ಪ್ರಶ್ನೆನೇ ಇಲ್ಲ. ಆದರೆ ನಮ್ಮ ವಿರೋಧಿ ಸ್ನೇಹಿತರು ನೀವು ಹೇಳ್ದಂಗೆ ಅವರೇ ಫಸ್ಟು ಫಲಾನುಭವಿಗಳಾಗಿ ಕೂಡ ಅವರನ್ನು ಟೀಕೆ ಮಾಡ್ತಾ ಇದ್ದಾರೆ. ಅದನ್ನು ಸಮರ್ಥವಾಗಿ ನಮ್ಮ ತಾಲೂಕು ಗ್ಯಾರಂಟಿ ಸಮಿತಿಯಿಂದ ಪದಾಧಿಕಾರಿಗಳು, ಸದಸ್ಯರುಗಳು, ಉಪಾಧ್ಯಕ್ಷರುಗಳು ಇದನ್ನು ಮನೆ ಮನೆಗೆ ತಲುಪಿಸುವಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೋಬೇಕು. ನೀವು ಅವರೇ ಈಗ ಎಷ್ಟು ಗ್ರಾಮ ಪಂಚಾಯತಿಗಳಿದ್ದಾವೆ? ಇಪ್ಪತ್ತೊಂಬತ್ತು. ಆ ಗ್ರಾಮ ಪಂಚಾಯತಿದು ನಮ್ಮ ಗ್ಯಾರಂಟಿ ಫಲಾನುಭವಿಗಳದೆಲ್ಲ ಒಂದು ಫ್ಲೆಕ್ಸ್ ಹಾಕಬೇಕು. ಯಾವುದು ಐದು ಪಂಚ ಗ್ಯಾರಂಟಿಗಳ ಏನು ಕಾರ್ಯಕ್ರಮಗಳಿದ್ದಾವೆ ನಮ್ಮಲ್ಲಿ, ನಮ್ಮ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಜಿಲ್ಲಾಧ್ಯಕ್ಷರ ಜೊತೆ ಮಾತನಾಡಿ ಆ ಎಲ್ಲ ಪಂಚಾಯತಿ ಮುಂದೆ ಈ ಈ ಫಲಾನುಭವಿಗಳು ಅನ್ನಭಾಗ್ಯದಲ್ಲಿ ಎಷ್ಟು ಜನ ಇದ್ದಾರೆ, ಶಕ್ತಿ ಯೋಜನೆಯಲ್ಲಿ ಎಷ್ಟು ಜನ ಪ್ರಯೋಜನ ಪಡೆದಿದ್ದಾರೆ, ಗೃಹಲಕ್ಷ್ಮಿಯಲ್ಲಿ ಎಷ್ಟು ಜನ ಫಲಾನುಭವಿಗಳಿದ್ದಾರೆ, ಅದರಿಂದ ಎಷ್ಟು ಕೋಟಿ ಹಣ ಈ ತಾಲೂಕಿಗೆ ಬಿಡುಗಡೆ ಆಗಿದೆ ಅನ್ನುವಂಥದ್ದನ್ನು ಎಲ್ಲ ಗ್ರಾಮ ಪಂಚಾಯತಿ ಮುಂದುಗಡೆ ನಾಮಫಲಕವನ್ನು ಸೌಲಭ್ಯ ಪಡೆದಿರೋದ ಒಂದು ಅಂಕಿಅಂಶಗಳನ್ನ ಮತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳದ್ದು, ಜಿಲ್ಲಾ ಸಚಿವರದೆಲ್ಲ ಫೋಟೋ ಹಾಕಿ ಅಲ್ಲೊಂದು ಫ್ಲೆಕ್ಸ್ಗಳ ಥರ ರೀತಿಯ ಹಾಕುವಂಥದ್ದನ್ನು ತಾವು ಮಾಡಬೇಕು.
ಸೌಲಭ್ಯ ಪಡೆದ.
ಮತ್ತು ಏನು ಡಿಪೋ ಮ್ಯಾನೇಜರ್ ಅವರೇ, ನಮ್ಮ ಮಾನ್ಯ ಗೌರವಾನ್ವಿತ ಸದಸ್ಯರುಗಳು ಹೇಳಿದ್ರಲ್ಲ, ಇನ್ನು ಮುಂದೆ ಯಾವುದೇ ಕಾರ್ಯಕ್ರಮಗಳಾದರೂ ಕೂಡ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳಿಗೆ, ನಮ್ಮ ಅಧ್ಯಕ್ಷರಿಗೆ ಕಂಪಲ್ಸರಿ ನೀವು ಆಹ್ವಾನವನ್ನು ಕೊಡಬೇಕು.
ಸರ್. ಹಾಂ ಸರ್. ಸರ್, ಗಮನಕ್ಕೆ ತಂದೇ ಮಾಡ್ತೀನಿ ಸರ್. ಹಾಂ ಸರ್.
ಅದೇ ರೀತಿ ಎಲ್ಲರೂ ಅಷ್ಟೇ, ನೀವು ಅಷ್ಟೇ ಎ ಡಬ್ಲ್ಯೂ ಅವರು ಎಲ್ಲರೂ ಪ್ರತಿಯೊಬ್ಬರು ನಿಮ್ಮ ನಿಮ್ಮ ಇಲಾಖೆಗೆ ಸಂಬಂಧಪಟ್ಟ ಏನೇ ಕಾರ್ಯಕ್ರಮಗಳಾದ್ರೂ ಕೂಡ ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷರುಗಳಿಗೆ, ಉಪಾಧ್ಯಕ್ಷರುಗಳಿಗೆ, ಸದಸ್ಯರಿಗೆ ತಿಳಿಸ್ಬೇಕು.
ಹೌದು ಸರ್.
ಸಿ ಡಿ ಪಿ ಅವರೇ, ನೀವು ಅಷ್ಟೇ ಎಲ್ಲ ವಿಚಾರಗಳನ್ನ ನೀವು ನಮ್ಮ ಸಮಿತಿಗೆ, ಸರ್ಕಾರ ಮಾಡಿರೋದೇ ಇದೇ ಉದ್ದೇಶಕ್ಕಾಗಿ ಈ ಸಮಿತಿಯನ್ನು ಜನಸಾಮಾನ್ಯರಿಗೆ ತಿಳಿ ಹೇಳಲಿಕ್ಕೆ, ಪ್ರಚಾರ ಮಾಡಲಿಕ್ಕೆ, ಏನೇನು ಸೌಲಭ್ಯಗಳು ಫಲಾನುಭವಿಗಳು ತಲುಪಿಸ್ಲಿಕ್ಕೆ ಇದನ್ನು ಕಮಿಟಿಯನ್ನು ಮಾಡಿರ್ತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು. ಹೀಗಾಗಿ ಇನ್ನು ಯಾವುದೇ ನಾನು ಮತ್ತೊಮ್ಮೆ ಬರ್ತೀನಿ, ಮತ್ತೆ ಜಿಲ್ಲಾ ಸಚಿವರ ಜೊತೆ ನಾನು ಮಾತಾಡ್ತೀನಿ, ಜಿಲ್ಲಾ ಅಧ್ಯಕ್ಷರು ಮತ್ತು ನಮ್ಮ ತಾಲೂಕು ಅಧ್ಯಕ್ಷರ ಜೊತೆ ಒಂದು ಗ್ಯಾರಂಟಿ ಉತ್ಸವವನ್ನು ಕೂಡ ಹೊಳಲ್ಕೆರೆಯಲ್ಲಿ ಶೀಘ್ರದಲ್ಲೇ ಮಾಡಬೇಕಾಗ್ತದೆ. ಅದಕ್ಕೆ ಸಿದ್ಧತೆಯನ್ನು ಕೂಡ ನೀವು ಮಾಡ್ಕೋಬೇಕು. ನಾನು ಜಿಲ್ಲಾ ಸಚಿವರ ಜೊತೆ ಮತ್ತೆ ನಮ್ಮ ಜಿಲ್ಲಾ ಕಮಿಟಿ, ತಾಲೂಕು ಕಮಿಟಿ ಅಧ್ಯಕ್ಷರ ಜೊತೆ ಮಾತಾಡ್ತೀನಿ.
ಆ, ಎಲ್ಲ ಫಲಾನುಭವಿಗಳಿಗೆ, ಶಕ್ತಿ ಯೋಜನೆ ಫಲಾನುಭವಿಗಳು, ಗೃಹ ಜ್ಯೋತಿ ಯೋಜನೆ ಫಲಾನುಭವಿಗಳು, ಆಮೇಲೆ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳದೊಂದು ಉತ್ಸವವನ್ನು ಮಾಡಬೇಕು. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಗ್ಯಾರಂಟಿ ಅಧ್ಯಕ್ಷರು ಕೂಡ ಸೂಚನೆ ಕೊಟ್ಟಿದ್ದಾರೆ. ಸದ್ಯದಲ್ಲೇ ಸಚಿವರ ಜೊತೆ ಮಾತನಾಡಿ ಅದನ್ನು ನಾವು ಮಾಡಬೇಕು. ಅದ್ರ ಸಿದ್ಧತೆಗಳನ್ನ ನೀವು ನೀವೆಲ್ಲ ಐದು ಸಂಬಂಧಪಟ್ಟಂಥ ಗ್ಯಾರಂಟಿ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಅದಕ್ಕೊಂದು ರೂಪುರೇಷೆ ಸಿದ್ಧತೆಗಳನ್ನ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರ ಜೊತೆ ಮಾತನಾಡಿ ಒಂದು ತೀರ್ಮಾನ ಮಾಡಬೇಕಾಗ್ತದೆ.